Pratidhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪರಂಪರೆಯನ್ನು ಹೊಂದಿರುವ ಶ್ರೀ ಜಗದ್ಗುರು ಫಕೀರೇಶ್ವರ ಶ್ರೀಮಠಕ್ಕೆ ಮಾಜಿ ಮುಖ್ಯಮಂತ್ರಿ ಹಾಗೂ ನೂತನ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರು ಕುಟುಂಬ ಸಮೇತ ರವಿವಾರ ಭೇಟಿ ನೀಡಿ ಉಭಯ ಶ್ರೀಗಳ ದರ್ಶನ ಆಶೀರ್ವಾದ ಪಡೆದರು. ನಂತರ ಮಾತನಾಡಿದ ಅವರು, ಶಿರಹಟ್ಟಿಯ ಶ್ರೀ ಜಗದ್ಗುರು ಫಕೀರೇಶ್ವರ ಶ್ರೀಮಠಕ್ಕೆ ಹಾಗೂ ನಮ್ಮ ಕುಟುಂಬಕ್ಕೆ ಅವಿನಾಭಾವ ಸಂಬಂಧವಿದೆ. ನಾನು ಬೆಳಗಾವಿ ಸಂಸದನಾಗಿ ಆಯ್ಕೆಯಾದ ನಂತರ ಶ್ರೀಮಠಕ್ಕೆ ಭೇಟಿ ನೀಡುವ ಸಂಕಲ್ಪ ಮಾಡಿಕೊಂಡಿದ್ದರಿಂದ ಇಂದು ನಾನು ಭೇಟಿ ನೀಡಿ ಕರ್ತೃಗಳ ಹಾಗೂ ಉಭಯ ಶ್ರೀಗಳ ದರ್ಶನ ಆಶೀರ್ವಾದ ಪಡೆದು ಪುನೀತನಾಗಿದ್ದೇನೆ ಎಂದು ಹೇಳಿದರು. ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಸೋಲನ್ನು ಅನುಭವಿಸಿದ್ದೀರಿ. ನಿಮಗೆ ಕಾಂಗ್ರೆಸ್ ಸರ್ಕಾರ ಎಂಎಲ್ಸಿ ಮಾಡಿದ್ರು ಕೂಡ ನೀವು ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆಗೊಂಡಿರಲ್ಲ ಎಂದು ಪತ್ರಕರ್ತರು ಪ್ರಶ್ನಿಸಿದ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ನಾನು ಜನಸಂಘದಿಂದ ಬಂದವನು, ನಾನು ಮರಳಿ ಮಾತೃ ಪಕ್ಷಕ್ಕೆ ಬಂದಿದ್ದೇನೆ ಎಂದು ಹೇಳಿದರು. ಇತ್ತೀಚೆಗೆ ನಡೆದ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಬಿಜೆಪಿಯ ಹಿರಿಯ ನಾಯಕರು ನನಗೆ ಟಿಕೆಟ್ ನೀಡಿದ್ದರು ಕೂಡ ನನಗೆ ಈ ಭಾಗದ ಜನತೆ ಅತಿ ಹೆಚ್ಚು ಮತಗಳನ್ನು ನೀಡಿ ಆಯ್ಕೆ ಮಾಡಿದ್ದಾರೆ. ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ಜವಾಬ್ದಾರಿ ನನ್ನ ಮೇಲಿದೆ, ಅದನ್ನು ಚಾಚು ತಪ್ಪದೆ ನಿಭಾಯಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಚಂದ್ರಕಾಂತ್ ನೂರ್ ಶೆಟ್ಟರ್, ಜಾನು ಲಮಾಣಿ, ಫಕ್ಕೀರೇಶ್ ರಟ್ಟಿಹಳ್ಳಿ, ಅಜ್ಜು ಪಾಟೀಲ್, ಅಕ್ಬರ್ ಸಾಬ್ ಯಾದಗಿರಿ, ನಂದಾ ಪಲ್ಲೇದ್, ಮಂಜುನಾಥ್ ಸೊಂಟನೂರ್ ಹಾಗೂ ಇನ್ನೂ ಅನೇಕರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಾವಾಗಲೂ ನಮಗೆ ಭಾಳ ವೆಲ್ ವಿಷರಾಗಿ ನಮ್ಮ ಬಗ್ಗೆ ಯಾವಾಗಲೂ ಕಾಳಜಿ ತೆಗೆದುಕೊಳ್ಳುವಂಥ ಕೆಲಸ ಹಿರಿಯರು ಮಾಡ್ತಾರೆ, ಕಿರಿಯರು ಮಾಡ್ತಾರೆ.
ಸರ್, ಅತ್ಯಂತ ಸಹ ಹಿರಿಯ ನಾಯಕರು ಸಂಸದರ ಆಯ್ಕೆಯಾಗಿದ್ದಕ್ಕೆ ನಮ್ಮ ಶ್ರೀ ತಾಲೂಕು ಪತ್ರಕರ್ತರ ಪರವಾಗಿ ತಮ್ಮ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೀವಿ. ಮೊದಲನೇ ಸಲ. ಎರಡನೇದು ಸಲ, ತಾವು ಈಗಾಗಲೇ ಮಾಜಿ ಮುಖ್ಯಮಂತ್ರಿಗಳು, ಮೇಲಾಗಿ ಬಿಜೆಪಿ ಹಿರಿಯ ನಾಯಕರು, ಈಗ ಸಂಸದರಾಗಿ ಆಯ್ಕೆಯಾಗಿದ್ದೀರಿ. ನಮ್ಮ ಒಂದು ನಿರೀಕ್ಷೆ ಏನಿತ್ತು ಅಂದ್ರೆ, ನಿಮಗೆ ಆದಂಥ ಒಂದರಲ್ಲಿ ಸಚಿವ ಸ್ಥಾನ ನಿರೀಕ್ಷೆ ಮಾಡಿದ್ದೆ ನಾವು. ಆ ಸಚಿವ ಸ್ಥಾನ ತಾವು ಯಾಕೆ ವಂಚಿತರಾಗಿ ನಮ್ಗೆ ಗೊತ್ತಾಗಲ್ಲ.
ನೋಡ್ರಿ, ಈಗ ಪಕ್ಷ ಈ ಸಚಿವ ಸ್ಥಾನ ಕೊಡೋದು ಬಿಡೋದು ಪ್ರಧಾನಮಂತ್ರಿಗಳ ವಿವೇಚನೆಗೆ ಬಿಟ್ಟಂಥ ವಿಚಾರ ಮತ್ತು ಪಕ್ಷ ಅದನ್ನು ತೀರ್ಮಾನ ತೆಗೆದುಕೊಳ್ತದೆ.
ಹ್ಞೂ
ನಾವು ಮೊದಲಿಂದ ಹೇಳ್ಕೊಂಡ್ ಬಂದಿದ್ವಿ, ಪಕ್ಷ ಯಾವ ರೀತಿ ಜವಾಬ್ದಾರಿ ಕೊಡ್ತದೆ, ಏನು ಕೊಡ್ತದೆ, ಅದ್ರ ತಕ್ಕಂಗೆ ನಾನು ಕೆಲಸ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಕಾರಣ ಸಲುವಾಗಿ ಅವಕಾಶ ಸಿಕ್ಕಿಲ್ಲ. ಜನತೆಯ ಒಂದು ಅಪೇಕ್ಷೆ ಇದೆ, ಆಗಿಲ್ಲ.
ಹ್ಞೂ
ಆದರೆ ಇದ್ದಂಥ ವ್ಯವಸ್ಥೆ ಇವತ್ತಿನ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡುವಂಥ ಒಂದು ಅವಕಾಶ ಬಂದಿದೆ.
ಹ್ಞೂ
ನಾವು ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕನಾಗಿ 30 ವರ್ಷ ವಿಧಾನಸಭೆಯಲ್ಲಿ ಕೆಲಸ ಮಾಡಿದ್ದೇನೆ.
ಹೌದು. ಹ್ಞೂ
ವಿಧಾನ ಪರಿಷತ್ನಲ್ಲಿ ನನ್ನ ಅನುಭವ ಆಗಿದೆ.
ಹೌದು.
ಈಗ ಲೋಕಸಭೆಗೆ ಒಂದು ಹೊಸದಾಗಿ ಅನುಭವ ಆಗುವಂಥದ್ದು ಅವಕಾಶ ಇವತ್ತು ಬಂದದ.
ಹ್ಞೂ
ಭಾರತೀಯ ಜನತಾ ಪಾರ್ಟಿ ಇದು ಕೊಟ್ಟದೆ. ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ಜನ ಇವತ್ತು ಆಶೀರ್ವಾದ ಮಾಡಿದ್ದಾರೆ, ಭಾಳ ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ. ಆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಒಂದು ಮಾದರಿ ಲೋಕಸಭಾ ಕ್ಷೇತ್ರ ಮಾಡಲಿಕ್ಕೆ ಏನೇನು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇದೆ, ವಿಷನ್ ಡಾಕ್ಯುಮೆಂಟು ಅದೆಲ್ಲ ಈಗಾಗಲೇ ನಾನು ಒಂದು 2 ದಿವಸ ಮೀಟಿಂಗ್ ಮಾಡಿಕೊಂಡು ಬಂದಿದ್ದೇನೆ.
ಹ್ಞೂ ಹ್ಞೂ.
ಮತ್ತೆ ಒಂದು 2 ದಿವಸ ಬಿಟ್ಟು ಮತ್ತೆ ನಾನು ಹೋಗ್ತಾ ಇದ್ದೇನೆ. ಅದೊಂದು ಮಾದರಿ ಕ್ಷೇತ್ರ ಮಾಡುವಂಥದ್ದು ಏನು ಜವಾಬ್ದಾರಿ ಇದೆ, ಅದು ಡೆಫಿನೆಟ್ಲಿ ಮಾಡ್ತೀನಿ. ಬೆಳಗಾವಿ ಜನತೆ ಭಾಳ ನನ್ನ ಮೇಲೆ ಭಾಳಷ್ಟು ಹೋಪ್ಸ್ ಇಟ್ಕೊಂಡಿದ್ದಾರೆ, ಅದಕ್ಕೆ ತಕ್ಕಂಥ ಸ್ಪಂದನೆ ಮಾಡುವಂಥ ಕೆಲಸ ಮಾಡ್ತೀನಿ.